Cyber ವಂಚಕರ ಜೊತೆಯಲ್ಲೇ ಪೊಲೀಸರು ಜಾಲಿ ಜಾಲಿಯಾಗಿ ಟ್ರಿಪ್ಗೆ ಹೋಗಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳೋಕ್ ಸಿಕ್ಕಿದೆ. ಬಂಧನಕ್ಕೆ ಒಳಗಾಗಿದ್ರು ಕೂಡ ಪೊಲೀಸರ ಅತಿಥಿ ಗೃಹದಲ್ಲೇ ಇವರಿಗೆ ರಾಜಾತಿಥ್ಯ ಕೂಡ ಸಿಕ್ಕಿದೆ ಅನ್ನೋ ಗಂಭೀರ ಆರೋಪ. ಆರೋಪಿ ಜೊತೆಯಲ್ಲಿ ಸಲುಗೆಯನ್ನ ಬೆಳೆಸ್ಕೊಂಡು ಅವರ ಜೊತೆಯಲ್ಲೇ ಟೂರ್ಗೆ ಹೋಗಿದ್ದಾರೆ ಪೊಲೀಸರು. ಪ್ರವಾಸಿ ತಾಣಗಳಲ್ಲಿ ಆರೋಪಿ ಜೊತೆಯಲ್ಲಿ ಸೆಲ್ಫಿಗೆ ಪೋಸ್ ಬೇರೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ವಿವಾದಕ್ಕೆ ಕಾರಣವಾಗ್ತಾ ಇದೆ ಪೊಲೀಸರ ಈ ಸೆಲ್ಫಿ ಫೋಟೋ. ವಂಚಕನಿಂದಲೇ ವಿದ್ಯಾರ್ಥಿಗಳಿಗೆ Cyber ಬಗ್ಗೆ ಜಾಗೃತಿ ಬೇರೆ ಮೂಡಿಸಿದ್ರು ಅನ್ನೋ ಅನುಮಾನ ಇದೆ. ಅಮೆಜಾನ್ ಕಂಪನಿಗೆ 30 ಕೋಟಿ ವಂಚನೆ ಮಾಡಿದ ಆರೋಪ. ರಾಜ್ಕುಮಾರ್ ಮೀನಾ ಹಾಗೆ ಸುಭಾಷ್ ಗುರ್ಜರ್ ಈ ಆರೋಪಿಗಳು. ಇವರ ಜೊತೆಯಲ್ಲೇ ಪೊಲೀಸರು ಟ್ರಿಪ್ಗೆ ಹೋಗಿದ್ದಾರೆ. ವಿದ್ಯಾರ್ಥಿಗಳಿಗೆ ಜಾಗೃತಿ ಕಾರ್ಯವನ್ನ ಮಾಡಿಸಿದ್ದಾರೆ. ಜೊತೆಗೆ ಪೊಲೀಸರ ಅತಿಥಿ ಗೃಹದಲ್ಲೇನೆ, ವಸತಿ ಗೃಹದಲ್ಲೇನೆ ರಾಜಾತಿಥ್ಯವನ್ನ ನೀಡಲಾಗಿದೆ ಇವರಿಗೆ ಅನ್ನೋ ಆರೋಪ ಕೂಡ ಕೇಳೋಕ್ ಸಿಕ್ಕಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ನಿಜಾನ ಇದು? ವಂಚಕರ ಜೊತೆಯಲ್ಲಿ ಪೊಲೀಸರು ಟ್ರಿಪ್ಪು ಸೆಲ್ಫಿ ಅಂತಂದ್ರೆ ಅರೆಸ್ಟ್ ಮಾಡಿದ ಇದಕ್ಕ ಅಂತ?
ಹೌದು ಸ್ಮಿತಾ, ಅಂದ್ರೆ ಈ ಒಂದು ನಡೆ ಏನಿದೆ, ಪೊಲೀಸರ ನಡೆ ಏನಿದೆ, ಇದು ಬಹಳಷ್ಟು ವಿವಾದಕ್ಕೂ ಕೂಡ ಕಾರಣ ಆಗ್ತಾ ಇದೆ. 30 ಕೋಟಿಯಷ್ಟು Cyber ವಂಚನೆ ಮಾಡಿದಂತಹ ಖದೀಮರ ಜೊತೆ ಈ ರೀತಿಯಾಗಿ ಆ ತನಿಖೆಯ ನೆಪದಲ್ಲಿ ಟೂರ್ಗೆ ಹೋಗುದು, ಅವರಿಗೆ ರಾಜಾತಿಥ್ಯ ಕೊಡುವುದು, ಜೊತೆಗೆ ಪ್ರಮುಖವಾಗಿ Cyber ವಂಚನೆಯಿಂದ ಹೇಗೆ ಪಾರಾಗಬೇಕು ಅನ್ನುವಂಥದ್ದು ಜಾಗೃತಿ ಏನು ಕಾರ್ಯಕ್ರಮ ಏನಿದೆ ಅದರಲ್ಲಿ ಇವರನ್ನು ಕೂಡ ಏನು ಭಾಗಿ ಮಾಡುವುದು ಎಷ್ಟು ಸರಿ ಅನ್ನುವಂಥ ಬಹಳಷ್ಟು ಆಕ್ರೋಶಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಅಂದ್ರೆ ಈ Cyber ಖದೀಮರು ಏನಿದ್ದಾರೆ ಇವರ 30 ಕೋಟಿಯಷ್ಟು ವಂಚನೆ ಮಾಡಿದ್ರು, ಅಮೆಜಾನ್ ಕಂಪನಿಗೆ ಆ 30 ಕೋಟಿಯಷ್ಟು ವಂಚನೆ ಮಾಡಿದ್ರು. ಸುಮಾರು 10 ರಾಜ್ಯಗಳಲ್ಲಿ ಇವರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅದರಂತೆ Mangaluru ನ ಉರ್ವ ಠಾಣೆಯಲ್ಲಿ ಕೂಡ ಇವರ ವಿರುದ್ಧ ಒಂದು ಪ್ರಕರಣ ದಾಖಲಾಗಿತ್ತು. ಹೀಗಾಗಿ ಇವರನ್ನ ತನಿಖೆಗಾಗಿ Mangaluru ಇಗೆ ಕರೆದುಕೊಂಡು ಬಂದು ಆ ಬಳಿಕವಾಗಿ ಗುಜರಾತಿಗೆ ತನಿಖೆ ನೆಪದಲ್ಲಿ ಆ ಗುಜರಾತಿಗೆ ಕರ್ಕೊಂಡು ಹೋಗಿದ್ರು. ಹೋಗುವಾಗ್ಲೂ ಕೂಡ ಇವರು ವಿಮಾನದಲ್ಲಿ ಹೋಗಿದ್ರು. ಅಂದ್ರೆ ಆ ಪೊಲೀಸರು ಮತ್ತು ಈ ಆರೋಪಿಗಳೇನಿದ್ದಾರೆ ವಿಮಾನದಲ್ಲಿ ಹೋಗಿದ್ರು. ವಿಮಾನದ ಖರ್ಚನ್ನು ಕೂಡ ಏನು ಆರೋಪಿಗಳೇ ಭರಿಸಿದ್ರು ಅಂತ ಹೇಳಲಾಗ್ತಿದೆ. ಜೊತೆಗೆ ಆ ಗುಜರಾತ್ನ ಒಂದಷ್ಟು ಪ್ರವಾಸಿ ತಾಣಗಳಿಗೂ ಕೂಡ ತಿರುಗಾಡಿದ್ರು ಮತ್ತು ಆರೋಪಿಗಳ ಜೊತೆ ಸಲುಗೆಯಿಂದ ಇದ್ರು ಅನ್ನುವಂತಹ ಆರೋಪ ಕೇಳಿ ಬರ್ತಿದೆ. ಅದಕ್ಕೆ ಪೂರಕವೆಂಬಂತೆ ಆರೋಪಿಯೇ ಇವರ ಪೊಲೀಸರ ಜೊತೆಗೆ ಒಂದು ಸೆಲ್ಫಿ ತೆಗೆದುಕೊಂಡ ಫೋಟೋವನ್ನು ಕೂಡ ಗಮನಿಸಬಹುದು. ಅಂದ್ರೆ ಆರೋಪಿ ಆ ಪೊಲೀಸರ ಜೊತೆ ಸಲುಗೆಯಿಂದಿದ್ದು ಆತ ಫೋಟೋವನ್ನು ಕೂಡ ತೆಗೆದುಕೊಂಡಿರುವಂತದ್ದು, ಜೊತೆಗೆ ಒಂದಷ್ಟು ಪ್ರವಾಸಿ ತಾಣಗಳ ಫೋಟೋ ಕೂಡ ಇರುವಂತದ್ದು. ಮತ್ತೊಂದು ಫೋಟೋ ಗಮನಿಸೋದಾದ್ರೆ ಅಲ್ಲಿ ಒಂದಷ್ಟು ವಿದ್ಯಾರ್ಥಿಗಳಿದ್ದಾರೆ. Cyber ವಂಚನೆಯ ಕುರಿತು ಒಂದು ಜಾಗೃತಿ ಕಾರ್ಯಕ್ರಮ, ಆ ಜಾಗೃತಿ ಕಾರ್ಯಕ್ರಮದಲ್ಲಿ ಅಲ್ಲಿಯೂ ಕೂಡ ಈ Cyber ವಂಚಕ ಕಾಣಿಸಿಕೊಂಡಿರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಫೋಟೋ ಏನಿದೆ ಇದು ಬಹಳಷ್ಟು ಅನುಮಾನ ಕೂಡ ಕಾರಣ ಆಗ್ತಿದೆ, ಜೊತೆಗೆ ವಿವಾದಕ್ಕೂ ಕೂಡ ಕಾರಣ ಆಗ್ತಿದೆ. ಹೀಗಾಗಿ ಈ ಬಗ್ಗೆ ತನಿಖೆ ನಡೀಬೇಕು ಅನ್ನುವಂಥ ಒಂದಷ್ಟು ಆಕ್ರೋಶಗಳು ಕೂಡ ಇರುವಂತದ್ದು ಸ್ಮಿತಾ.
ರೈಟ್, ಧನ್ಯವಾದ ದಿನೇಶ್ ಮಾಹಿತಿಗಾಗಿ.
Cyber ವಂಚಕರ ಜೊತೆಯಲ್ಲೇ ಪೊಲೀಸರು ಜಾಲಿ ಜಾಲಿಯಾಗಿ ಟ್ರಿಪ್ಗೆ ಹೋಗಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳೋಕ್ ಸಿಕ್ಕಿದೆ. ಬಂಧನಕ್ಕೆ ಒಳಗಾಗಿದ್ರು ಕೂಡ ಪೊಲೀಸರ ಅತಿಥಿ ಗೃಹದಲ್ಲೇ ಇವರಿಗೆ ರಾಜಾತಿಥ್ಯ ಕೂಡ ಸಿಕ್ಕಿದೆ ಅನ್ನೋ ಗಂಭೀರ ಆರೋಪ. ಆರೋಪಿ ಜೊತೆಯಲ್ಲಿ ಸಲುಗೆಯನ್ನ ಬೆಳೆಸ್ಕೊಂಡು ಅವರ ಜೊತೆಯಲ್ಲೇ ಟೂರ್ಗೆ ಹೋಗಿದ್ದಾರೆ ಪೊಲೀಸರು. ಪ್ರವಾಸಿ ತಾಣಗಳಲ್ಲಿ ಆರೋಪಿ ಜೊತೆಯಲ್ಲಿ ಸೆಲ್ಫಿಗೆ ಪೋಸ್ ಬೇರೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ವಿವಾದಕ್ಕೆ ಕಾರಣವಾಗ್ತಾ ಇದೆ ಪೊಲೀಸರ ಈ ಸೆಲ್ಫಿ ಫೋಟೋ. ವಂಚಕನಿಂದಲೇ ವಿದ್ಯಾರ್ಥಿಗಳಿಗೆ Cyber ಬಗ್ಗೆ ಜಾಗೃತಿ ಬೇರೆ ಮೂಡಿಸಿದ್ರು ಅನ್ನೋ ಅನುಮಾನ ಇದೆ. ಅಮೆಜಾನ್ ಕಂಪನಿಗೆ 30 ಕೋಟಿ ವಂಚನೆ ಮಾಡಿದ ಆರೋಪ. ರಾಜ್ಕುಮಾರ್ ಮೀನಾ ಹಾಗೆ ಸುಭಾಷ್ ಗುರ್ಜರ್ ಈ ಆರೋಪಿಗಳು. ಇವರ ಜೊತೆಯಲ್ಲೇ ಪೊಲೀಸರು ಟ್ರಿಪ್ಗೆ ಹೋಗಿದ್ದಾರೆ. ವಿದ್ಯಾರ್ಥಿಗಳಿಗೆ ಜಾಗೃತಿ ಕಾರ್ಯವನ್ನ ಮಾಡಿಸಿದ್ದಾರೆ. ಜೊತೆಗೆ ಪೊಲೀಸರ ಅತಿಥಿ ಗೃಹದಲ್ಲೇನೆ, ವಸತಿ ಗೃಹದಲ್ಲೇನೆ ರಾಜಾತಿಥ್ಯವನ್ನ ನೀಡಲಾಗಿದೆ ಇವರಿಗೆ ಅನ್ನೋ ಆರೋಪ ಕೂಡ ಕೇಳೋಕ್ ಸಿಕ್ಕಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ನಿಜಾನ ಇದು? ವಂಚಕರ ಜೊತೆಯಲ್ಲಿ ಪೊಲೀಸರು ಟ್ರಿಪ್ಪು ಸೆಲ್ಫಿ ಅಂತಂದ್ರೆ ಅರೆಸ್ಟ್ ಮಾಡಿದ ಇದಕ್ಕ ಅಂತ?
ಹೌದು ಸ್ಮಿತಾ, ಅಂದ್ರೆ ಈ ಒಂದು ನಡೆ ಏನಿದೆ, ಪೊಲೀಸರ ನಡೆ ಏನಿದೆ, ಇದು ಬಹಳಷ್ಟು ವಿವಾದಕ್ಕೂ ಕೂಡ ಕಾರಣ ಆಗ್ತಾ ಇದೆ. 30 ಕೋಟಿಯಷ್ಟು Cyber ವಂಚನೆ ಮಾಡಿದಂತಹ ಖದೀಮರ ಜೊತೆ ಈ ರೀತಿಯಾಗಿ ಆ ತನಿಖೆಯ ನೆಪದಲ್ಲಿ ಟೂರ್ಗೆ ಹೋಗುದು, ಅವರಿಗೆ ರಾಜಾತಿಥ್ಯ ಕೊಡುವುದು, ಜೊತೆಗೆ ಪ್ರಮುಖವಾಗಿ Cyber ವಂಚನೆಯಿಂದ ಹೇಗೆ ಪಾರಾಗಬೇಕು ಅನ್ನುವಂಥದ್ದು ಜಾಗೃತಿ ಏನು ಕಾರ್ಯಕ್ರಮ ಏನಿದೆ ಅದರಲ್ಲಿ ಇವರನ್ನು ಕೂಡ ಏನು ಭಾಗಿ ಮಾಡುವುದು ಎಷ್ಟು ಸರಿ ಅನ್ನುವಂಥ ಬಹಳಷ್ಟು ಆಕ್ರೋಶಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಅಂದ್ರೆ ಈ Cyber ಖದೀಮರು ಏನಿದ್ದಾರೆ ಇವರ 30 ಕೋಟಿಯಷ್ಟು ವಂಚನೆ ಮಾಡಿದ್ರು, ಅಮೆಜಾನ್ ಕಂಪನಿಗೆ ಆ 30 ಕೋಟಿಯಷ್ಟು ವಂಚನೆ ಮಾಡಿದ್ರು. ಸುಮಾರು 10 ರಾಜ್ಯಗಳಲ್ಲಿ ಇವರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅದರಂತೆ Mangaluru ಇನ ಉರ್ವ ಠಾಣೆಯಲ್ಲಿ ಕೂಡ ಇವರ ವಿರುದ್ಧ ಒಂದು ಪ್ರಕರಣ ದಾಖಲಾಗಿತ್ತು. ಹೀಗಾಗಿ ಇವರನ್ನ ತನಿಖೆಗಾಗಿ Mangaluru ಇಗೆ ಕರೆದುಕೊಂಡು ಬಂದು ಆ ಬಳಿಕವಾಗಿ ಗುಜರಾತಿಗೆ ತನಿಖೆ ನೆಪದಲ್ಲಿ ಆ ಗುಜರಾತಿಗೆ ಕರ್ಕೊಂಡು ಹೋಗಿದ್ರು. ಹೋಗುವಾಗ್ಲೂ ಕೂಡ ಇವರು ವಿಮಾನದಲ್ಲಿ ಹೋಗಿದ್ರು. ಅಂದ್ರೆ ಆ ಪೊಲೀಸರು ಮತ್ತು ಈ ಆರೋಪಿಗಳೇನಿದ್ದಾರೆ ವಿಮಾನದಲ್ಲಿ ಹೋಗಿದ್ರು. ವಿಮಾನದ ಖರ್ಚನ್ನು ಕೂಡ ಏನು ಆರೋಪಿಗಳೇ ಭರಿಸಿದ್ರು ಅಂತ ಹೇಳಲಾಗ್ತಿದೆ. ಜೊತೆಗೆ ಆ ಗುಜರಾತ್ನ ಒಂದಷ್ಟು ಪ್ರವಾಸಿ ತಾಣಗಳಿಗೂ ಕೂಡ ತಿರುಗಾಡಿದ್ರು ಮತ್ತು ಆರೋಪಿಗಳ ಜೊತೆ ಸಲುಗೆಯಿಂದ ಇದ್ರು ಅನ್ನುವಂತಹ ಆರೋಪ ಕೇಳಿ ಬರ್ತಿದೆ. ಅದಕ್ಕೆ ಪೂರಕವೆಂಬಂತೆ ಆರೋಪಿಯೇ ಇವರ ಪೊಲೀಸರ ಜೊತೆಗೆ ಒಂದು ಸೆಲ್ಫಿ ತೆಗೆದುಕೊಂಡ ಫೋಟೋವನ್ನು ಕೂಡ ಗಮನಿಸಬಹುದು. ಅಂದ್ರೆ ಆರೋಪಿ ಆ ಪೊಲೀಸರ ಜೊತೆ ಸಲುಗೆಯಿಂದಿದ್ದು ಆತ ಫೋಟೋವನ್ನು ಕೂಡ ತೆಗೆದುಕೊಂಡಿರುವಂತದ್ದು, ಜೊತೆಗೆ ಒಂದಷ್ಟು ಪ್ರವಾಸಿ ತಾಣಗಳ ಫೋಟೋ ಕೂಡ ಇರುವಂತದ್ದು. ಮತ್ತೊಂದು ಫೋಟೋ ಗಮನಿಸೋದಾದ್ರೆ ಅಲ್ಲಿ ಒಂದಷ್ಟು ವಿದ್ಯಾರ್ಥಿಗಳಿದ್ದಾರೆ. Cyber ವಂಚನೆಯ ಕುರಿತು ಒಂದು ಜಾಗೃತಿ ಕಾರ್ಯಕ್ರಮ, ಆ ಜಾಗೃತಿ ಕಾರ್ಯಕ್ರಮದಲ್ಲಿ ಅಲ್ಲಿಯೂ ಕೂಡ ಈ Cyber ವಂಚಕ ಕಾಣಿಸಿಕೊಂಡಿರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಫೋಟೋ ಏನಿದೆ ಇದು ಬಹಳಷ್ಟು ಅನುಮಾನ ಕೂಡ ಕಾರಣ ಆಗ್ತಿದೆ, ಜೊತೆಗೆ ವಿವಾದಕ್ಕೂ ಕೂಡ ಕಾರಣ ಆಗ್ತಿದೆ. ಹೀಗಾಗಿ ಈ ಬಗ್ಗೆ ತನಿಖೆ ನಡೀಬೇಕು ಅನ್ನುವಂಥ ಒಂದಷ್ಟು ಆಕ್ರೋಶಗಳು ಕೂಡ ಇರುವಂತದ್ದು ಸ್ಮಿತಾ.
ರೈಟ್, ಧನ್ಯವಾದ ದಿನೇಶ್ ಮಾಹಿತಿಗಾಗಿ.
Cyber ವಂಚಕರ ಜೊತೆಯಲ್ಲೇ ಪೊಲೀಸರು ಜಾಲಿ ಜಾಲಿಯಾಗಿ ಟ್ರಿಪ್ಗೆ ಹೋಗಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳೋಕ್ ಸಿಕ್ಕಿದೆ. ಬಂಧನಕ್ಕೆ ಒಳಗಾಗಿದ್ರು ಕೂಡ ಪೊಲೀಸರ ಅತಿಥಿ ಗೃಹದಲ್ಲೇ ಇವರಿಗೆ ರಾಜಾತಿಥ್ಯ ಕೂಡ ಸಿಕ್ಕಿದೆ ಅನ್ನೋ ಗಂಭೀರ ಆರೋಪ. ಆರೋಪಿ ಜೊತೆಯಲ್ಲಿ ಸಲುಗೆಯನ್ನ ಬೆಳೆಸ್ಕೊಂಡು ಅವರ ಜೊತೆಯಲ್ಲೇ ಟೂರ್ಗೆ ಹೋಗಿದ್ದಾರೆ ಪೊಲೀಸರು. ಪ್ರವಾಸಿ ತಾಣಗಳಲ್ಲಿ ಆರೋಪಿ ಜೊತೆಯಲ್ಲಿ ಸೆಲ್ಫಿಗೆ ಪೋಸ್ ಬೇರೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ವಿವಾದಕ್ಕೆ ಕಾರಣವಾಗ್ತಾ ಇದೆ ಪೊಲೀಸರ ಈ ಸೆಲ್ಫಿ ಫೋಟೋ. ವಂಚಕನಿಂದಲೇ ವಿದ್ಯಾರ್ಥಿಗಳಿಗೆ Cyber ಬಗ್ಗೆ ಜಾಗೃತಿ ಬೇರೆ ಮೂಡಿಸಿದ್ರು ಅನ್ನೋ ಅನುಮಾನ ಇದೆ. ಅಮೆಜಾನ್ ಕಂಪನಿಗೆ 30 ಕೋಟಿ ವಂಚನೆ ಮಾಡಿದ ಆರೋಪ. ರಾಜ್ಕುಮಾರ್ ಮೀನಾ ಹಾಗೆ ಸುಭಾಷ್ ಗುರ್ಜರ್ ಈ ಆರೋಪಿಗಳು. ಇವರ ಜೊತೆಯಲ್ಲೇ ಪೊಲೀಸರು ಟ್ರಿಪ್ಗೆ ಹೋಗಿದ್ದಾರೆ. ವಿದ್ಯಾರ್ಥಿಗಳಿಗೆ ಜಾಗೃತಿ ಕಾರ್ಯವನ್ನ ಮಾಡಿಸಿದ್ದಾರೆ. ಜೊತೆಗೆ ಪೊಲೀಸರ ಅತಿಥಿ ಗೃಹದಲ್ಲೇನೆ, ವಸತಿ ಗೃಹದಲ್ಲೇನೆ ರಾಜಾತಿಥ್ಯವನ್ನ ನೀಡಲಾಗಿದೆ ಇವರಿಗೆ ಅನ್ನೋ ಆರೋಪ ಕೂಡ ಕೇಳೋಕ್ ಸಿಕ್ಕಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ನಿಜಾನ ಇದು? ವಂಚಕರ ಜೊತೆಯಲ್ಲಿ ಪೊಲೀಸರು ಟ್ರಿಪ್ಪು ಸೆಲ್ಫಿ ಅಂತಂದ್ರೆ ಅರೆಸ್ಟ್ ಮಾಡಿದ ಇದಕ್ಕ ಅಂತ?
ಹೌದು ಸ್ಮಿತಾ, ಅಂದ್ರೆ ಈ ಒಂದು ನಡೆ ಏನಿದೆ, ಪೊಲೀಸರ ನಡೆ ಏನಿದೆ, ಇದು ಬಹಳಷ್ಟು ವಿವಾದಕ್ಕೂ ಕೂಡ ಕಾರಣ ಆಗ್ತಾ ಇದೆ. 30 ಕೋಟಿಯಷ್ಟು Cyber ವಂಚನೆ ಮಾಡಿದಂತಹ ಖದೀಮರ ಜೊತೆ ಈ ರೀತಿಯಾಗಿ ಆ ತನಿಖೆಯ ನೆಪದಲ್ಲಿ ಟೂರ್ಗೆ ಹೋಗುದು, ಅವರಿಗೆ ರಾಜಾತಿಥ್ಯ ಕೊಡುವುದು, ಜೊತೆಗೆ ಪ್ರಮುಖವಾಗಿ Cyber ವಂಚನೆಯಿಂದ ಹೇಗೆ ಪಾರಾಗಬೇಕು ಅನ್ನುವಂಥದ್ದು ಜಾಗೃತಿ ಏನು ಕಾರ್ಯಕ್ರಮ ಏನಿದೆ ಅದರಲ್ಲಿ ಇವರನ್ನು ಕೂಡ ಏನು ಭಾಗಿ ಮಾಡುವುದು ಎಷ್ಟು ಸರಿ ಅನ್ನುವಂಥ ಬಹಳಷ್ಟು ಆಕ್ರೋಶಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಅಂದ್ರೆ ಈ Cyber ಖದೀಮರು ಏನಿದ್ದಾರೆ, ಇವರ 30 ಕೋಟಿಯಷ್ಟು ವಂಚನೆ ಮಾಡಿದ್ರು, ಅಮೆಜಾನ್ ಕಂಪನಿಗೆ 30 ಕೋಟಿಯಷ್ಟು ವಂಚನೆ ಮಾಡಿದ್ರು. ಸುಮಾರು 10